ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಇವತ್ತು ಫುಲ್ ಡೇ ವ್ಲಾಗ್ ಶೇರ್ ಮಾಡ್ಕೊತಾ ಇದ್ದೀನಿ. I hope ನೀವು ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಿ, ನಿಮ್ಗಂತೂ ತುಂಬ ಇಷ್ಟ ಆಗುತ್ತೆ ಈ ವ್ಲಾಗ್. ಯಾಕಂದರೆ ನನ್ನ ಒಂದು ಡೈಲಿ ರೋಟೀನ್ಸ್ ಹೇಗಿರುತ್ತೆ and genuinely mom of life ಹೇಗಿರುತ್ತೆ ಅಂತ ಹೇಳಿ ಇದರಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಫ್ರೆಂಡ್ಸ್, ನಾನು ವ್ಲಾಗ್ಸೇ ಮಾಡಿಲ್ಲ. ಆ್ಯಂಡ್ ಯಾಕೆ ಅಂತಂದರೆ ಬರೇ ಹೊರಗಡೆ ಹೋಗೋದಿದ್ದಾಗ ಸ್ಕಿಪ್ ಮಾಡಿಬಿಡ್ತೀನಿ, because ನಿಮಗೂ ಕೂಡ ಏನೂ ಅನ್ನಿಸ್ಬಾರ್ದು, ವ್ಲಾಗ್ಸ್ ಅನ್ನೋದು ಕಂಪ್ಲೀಟ್ ಆಗಿರಬೇಕು ಅನ್ನೋದು ನನ್ನ ಒಂದು ಅನುಭವ. ಹಾಗೆ ಇವತ್ತು ಹಾಲಲ್ಲಿ ಮಲ್ಕೊಂಡಿದ್ವಿ ಎಲ್ಲರೂ, ಯಾಕೆಂದರೆ ಮಳೆ ಬಿಡ್ತಾನೆ ಇಲ್ಲ ಫ್ರೆಂಡ್ಸ್. ಒನ್ ವೀಕಿಂದ ಮಳೆ ಮಳೆ ಮಳೆ, ರೂಮೆಲ್ಲ ಒಂಥರ ಕೋಲ್ಡ್ ಎಫೆಕ್ಟ್ ಜಾಸ್ತಿ ಹೊಡಿತಾ ಇತ್ತು. ಆ ಕಡೆನೂ ಮಳೆ, ಈ ಕಡೆನೂ ಮಳೆ, ಅದರಲ್ಲೂ ಒಂದೇ ರೂಮಲ್ಲಿ ಎರಡು ಕಿಟಕಿ ಬೇರೆ ಇದೆ. ಸೊ ಫುಲ್ ಕೋಲ್ಡ್ ಆಗ್ತಿರೋದಕ್ಕೆ ಬೇಡವೇ ಬೇಡ ರೂಮ್ ಸವಾಸ ಅಂತೇಳಿ ಹಾಲಲ್ಲಿ ಮಲ್ಕೊಂಡಿದ್ವಿ. ಸೊ ಮಲ್ಕೊಂಡು ಆರು ಗಂಟೆಗೆ ಆಲ್ಮೋಸ್ಟ್ ಎದ್ಬಿಡ್ತಿದ್ವಿ ಜಯಂತ್ ಮತ್ತು ನಾನು. ಈ ಥಂಡಿ ಇರೋದಕ್ಕೆ ನಾವು ಕೂಡ ಸ್ವಲ್ಪ ಲೇಟಾಗಿ ಎದ್ವಿ. Then ಮಕ್ಕಳನ್ನ ಎಬ್ಬಿಸ್ತಾ ಇದ್ದೀವಿ. ಜಯಂತ್ ಇವಾಗ ಒಬ್ಬೊಬ್ರನ್ನ ಎಬ್ಬಿಸ್ತಾ ಇದ್ದಾರೆ. ಚಿಟ್ಟಿಗಂತೂ ಎದ್ರು ಕೂಡ ಬೆಡ್ಶೀಟ್ ಹಾಕೊಂಡು ಮಲ್ಕೊಳ್ಳೋ ಅಂತ ಅಭ್ಯಾಸ ಅವನಿಗೆ, ಕುತ್ಕೊಂಡು ನಿದ್ದೆ ಮಾಡ್ತಿರ್ತಾನೆ. ಸೊ ಹಾಗಾಗಿ ಕಾಮಿಡಿ ಮಾಡ್ತಾ ಇರ್ತಾರೆ. ಇನ್ನು ನಾನು ಹೊರಗಡೆ ಹೋಗಿ ಸ್ವಲ್ಪ ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕೋಣ ಅಂತ ಹೆಜ್ಜೆ ಇಟ್ಟಿದ್ದು, ಆ ಥಂಡಿಗೆ ನನಗೊಂದೆರಡು ಸೀನ್ ಬಂದು ಬರೋದಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಹೆದರ್ಕೊಂಡು ಒಳಗಡೆ ವಾಪಸ್ ಬಂದೆ ನಾನು. ಅಪ್ಪ ಆಗಲ್ಲಪ್ಪ, ಇಂಥ ಕೋಲ್ಡ್ ನನ್ನಿಂದ ಸಹಿಸೋಕ್ಕಾಗಲ್ಲ ಅಂತೇಳಿ. ಸೊ ಇನ್ನು ಡೈರೆಕ್ಟಾಗಿ ತಿಂಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡಿ ಒಂದು ಇಟ್ಬಿಟ್ರೆ ಬೇರೆಲ್ಲ ಕೆಲಸಗಳು ನನಗೆ ಸುಲಭ ಆಗುತ್ತೆ ಅಂತ. ಯಾಕೆಂದರೆ ತಿಂಡಿ ಮಾಡೋದಕ್ಕಿಂತ ತಿಂಡಿ ತಿನ್ಸೋದಿದೆಯಲ್ಲ, ಅದು ಒಂದು ದೊಡ್ಡ ಟಾಸ್ಕ್ ನಮಗೆ. ಹಾಗಾಗಿ ಬೇಗ ತಿಂಡಿ ಆದರೆ ಅಟ್ಲೀಸ್ಟ್ ಅರ್ಧ ಗಂಟೆ ಮಾಡ್ತಾರೆ ಊಟ ಮಾಡೋದಕ್ಕೆ, ನೋಡ್ಕೊತ ಆಟ ಆಡ್ಕೊತ ಟಿ ವಿ ನೋಡ್ಕೊತ ಈ ಥರ. ಸೊ ಹಾಗಾಗಿ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಆಲ್ರೆಡಿ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತಿಂಡಿನ ಯಾವ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಕೆಂಪಕ್ಕಿ ಯೂಸ್ ಮಾಡಿ ಬೇಳೆಭಾತ್ ಮಾಡ್ತಾ ಇದ್ದೀನಿ. ಸೊ ರೀಸೆಂಟ್ಲಿ ಒಂದು ಕೆ ಜಿ ಕೆಂಪಕ್ಕಿ ತರಿಸಿದ್ದೆ ಫ್ರೆಂಡ್ಸ್, ನೀಡಿತ್ತು ಅಂತೇಳಿ. ಅದು ಸ್ವಲ್ಪ ಯೂಸ್ ಮಾಡಿದ್ದೆ, ಇನ್ನೊಂದು ಅರ್ಧ ಉಳಿದ್ಬಿಟ್ಟಿತ್ತು. ಯಾಕೆ ವೇಸ್ಟ್ ಆಗೋದು, ಹೆಂಗೂ ಇದರಲ್ಲೂ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ಇವತ್ತು ಯೂಸ್ ಮಾಡಿಕೊಂಡು ಕೆಲವೊಂದಷ್ಟು ಬೇಳೆಗಳನ್ನ ಯೂಸ್ ಮಾಡಿಕೊಂಡು, ಅಂದರೆ ಹೆಸರುಬೇಳೆ ಯೂಸ್ ಮಾಡಿದ್ದೀನಿ, ಮಸೂರ್ ದಾಲ್ ಯೂಸ್ ಮಾಡಿದ್ದೀನಿ, ಇನ್ನು ಕಡಲೆಬೇಳೆ ಯೂಸ್ ಮಾಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಈ ಥರ ಮಿಕ್ಸ್ ಮಾಡಿ ಮಾಡೋ ಅಂಥದ್ದು. ಒಂದೂವರೆ ಲೋಟದಷ್ಟು ಕೆಂಪಕ್ಕಿ ಪ್ಲಸ್ ಒಂದು ಸಣ್ಣ ಸಣ್ಣ ಬೌಲ್ದಷ್ಟು ಬೇಳೆಗಳು ಹಾಕೊಂಡು ಇವಾಗ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ಮೇಲೆ ನಾನು ತರಕಾರಿ ಎಲ್ಲ ಹೆಚ್ಕೊಳ್ಳೋದ್ರೊಳಗಡೆ ಇದಕ್ಕೊಂದು ಸ್ವಲ್ಪ ನೀರು ಹಾಕಿಟ್ಬಿಟ್ರೆ ಫುಲ್ ನೆನೆಯುತ್ತೆ. ಆ್ಯಕ್ಚುಲಿ ಕೆಂಪಕ್ಕಿ ಅಂತಂದರೆ ಕುಚಲಕ್ಕಿ ಅಂತಾರಲ್ಲ, ಮಂಗಳೂರು ಸೈಡ್ ಜಾಸ್ತಿ ಮಾಡ್ತಾರೆ, ಬಾಯ್ಲ್ಡ್ ರೈಸ್ ಅಂತಲೂ ಕೂಡ ಕರೀತಾರೆ. ಆ ಥರದ ರೈಸ್ ಇದು. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಈ ಥರದ ರೈಸ್ ತಿನ್ನೋದಕ್ಕೆ. ಈ ಒಂದು ಬೇಳೆಭಾತ್ಗೆ ತರಕಾರಿನ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನು ಒಂಥರ ಯಾವ ಥರ ಅಂದರೆ ಬಿಸಿಬೇಳೆ ಭಾತ್ ಮಾಡ್ತೀವಲ್ಲ, ಸೊ ಹಾಗೆ. ಇನ್ನು ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಿದ್ದೀನಿ, ಯಾಕೆಂದರೆ ಅವ್ರಿಗೆ ಆರ್ಸೋದಕ್ಕೆ ಸಿಗಬಾರ್ದು, ಊಟದಲ್ಲೇ ಊಟ ಹೋಗ್ಬಿಡ್ಬೇಕು. ಹಾಗೆ ನಾ ಇಷ್ಟು ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಅಕ್ಕಿ ಬೇಳೆ ನೆಂದಾಯಿತು. ಆ್ಯಂಡ್ ಇವರಿಬ್ಬರದು ಸ್ನಾನ ಕೂಡ ಆಯಿತು. ನಮ್ಮ ಮಿಟ್ಟು ಇವತ್ತು ಎದ್ದೇಳಲ್ಲ ಅಂತ ಹೇಳ್ತಾ ಇದ್ಲು, ಬಟ್ ಹಂಗೆ ಅನ್ಬಾರ್ದಮ್ಮ, ಎದ್ದ ಅಂತಂದಿದ ತಕ್ಷಣ ಎದ್ದು ಒಂದ್ಸರಿ ಹಾಲು ಕುಡಿದು ಇಲ್ಲಿ ನೋಡಿ ಆಟ ಆಡ್ತಿದ್ದಾಳೆ. ಅವಳಿಗೆ ಎದ್ದ ತಕ್ಷಣ ಏನಾದರೂ ಬೇಕು ಹೊಟ್ಟೆಗೆ, ಹಂಗಿದ್ರೆ ಹ್ಯಾಪಿ ಸೋಲ್ ಅವಳು. ಸೊ ಇವಾಗ ಹಾಲು ಕುಡಿದು ಆಟ ಆಡ್ತಿದ್ದಾಳೆ. ಇವನು ಅಷ್ಟೇ ಟಿ ವಿ ಹಾಕೊತಾ ಇದ್ದಾನೆ. ಟಿ ವಿ ಹಾಕಂಗಿಲ್ಲ ಅಂದರೆ ಹಾಕಂಗಿಲ್ಲ ಅಂದ್ರೂ ಮೆಲ್ಲಕ್ಕೆ ನೈಸ್ ಮಾಡಿ ಯಾವುದೋ ಒಂದು ಗಮನದಲ್ಲಿ ಹಾಕೊಂಡ್ಬಿಡ್ತಾನೆ. ಅವರಪ್ಪ ಇವತ್ತು ಮಿಟ್ಟುಗೆ ಸ್ಲೇಟ್ ತರೋದಕ್ಕೆ ಹೇಳಿದ್ದಾರೆ. ನಿನ್ನೆ ಫುಲ್ ತೊಗೊಂಡು ಆಟಾಡಿದ್ರು, ಅದನ್ನು ಒರೆಸಿ ಎಲ್ಲದೂ ತೋರಿಸಿಕ್ತಾ ಇದ್ದಾರೆ. ಇಲ್ಲಿ ಇಕ್ತಾ ಇದ್ದೀನಿ ನೋಡು, ಇದನ್ನ ಒರೆಸೋದಕ್ಕೆ ಅಂತ ಯೂಸ್ ಮಾಡು, ಎರಡು ಚಾಪಿ ಸಿಗ್ತಾ ಇದ್ದೀನಿ ಅಂತೆಲ್ಲ ಹೇಳಿ. ಸೊ ನನಗಿಂತ ಜಾಸ್ತಿ ನಮ್ಮ ಜಯಂತದ ಇದೆಲ್ಲ ಕೆಲಸ. ಮಕ್ಕಳನ್ನ ಎಬ್ಸಿದ ತಕ್ಷಣ ಫುಲ್ ಬಚ್ಚಲಲ್ಲಿ ಬಿಸಿನೀರು ಬಿಟ್ಟಿರ್ತೀವಿ. ಸೀದಾ ಅವ್ರಿಗೆ ಹೋಗಿ ಅವ್ರಿಗೆ ಸ್ನಾನ ಮಾಡಿಸ್ಕೊಂಡೆ ಹೊರ ಕರ್ಕೊಂಬರ್ತಾರೆ. Then ನಾನು ತಿಂಡಿ ಎಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ, ಹೊರಗಡೆ ರಂಗೋಲಿ ಅದೆಲ್ಲ ನೋಡ್ಕೊತಾ ಇರ್ತೀನಿ. ಇನ್ನು ಜಯಂತ್ ಅಷ್ಟರೊಳಗಡೆ ಇವರಿಬ್ರಿಗೂ ಬಟ್ಟೆ ಹಾಕಿ ಕೈ ಬಿಡ್ತಾರೆ. ನಾನು ಅಷ್ಟರೊಳಗಡೆ ತಿಂಡಿ ಮಾಡಿ ಇಬ್ಬರನ್ನು ಕರ್ಕೊಂಡು ಕ್ರೀಮು ಪೌಡ್ರು ಸಾದಾ ಈ ಥರ ಹಚ್ಚಿ ರೆಡಿ ಮಾಡ್ತೀನಿ. ಈಕ್ವಲಿ ಕೆಲಸಗಳನ್ನ ಹಂಚ್ಕೊಂಡ್ಬಿಟ್ಟಿದೀವಿ ನಾವು, ಹಾಗಾಗಿ ನಮಗೆ ಅಷ್ಟು ಹೆವಿ ಅಂತ ಅನ್ಸಲ್ಲ, ಆರಾಮ್ಸೆ ಆಗುತ್ತೆ. ಬಟ್ ಇಬ್ಬರು ಅಂತಂದರೆ ಡೆಫಿನೆಟ್ಲಿ ಕಷ್ಟನೇ ಸ್ವಲ್ಪ. ನಮ್ಮ ಚಿಟ್ಟಿದೆ ಸ್ವಲ್ಪ ಕಷ್ಟ, ಅವನು ಬುಕ್ಸ್ಗಳು ಸಮೇತ ನಾವೇ ನೋಡಿ ಇಕ್ಬೇಕು ಅಂತಂದಾಗ ಒಂದು ಸ್ವಲ್ಪ ಅನಿಸುತ್ತೆ ಅಪ್ಪ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಮಿಂಚು ಬಂದಾಗಿದೆಯಲ್ಲ, ಅವಾಗ ಮೇ ಬಿ ನಮ್ಮದು ಪಿಕ್ಚರ್ ಅಭಿ ಬಾಕಿ ಹೇ ಅನ್ನೋ ಥರ ಸ್ಟಾರ್ಟ್ ಆಗುತ್ತೆ ಇಬ್ಬರು ಕೂಡ ಹಾಗೆ. ಆಮೇಲೆ ಹೆಣ್ಮಕ್ಳಿದ್ದಾರೆ ಅಂತಂದರೆ ಅವ್ರಿಗೆ ತಲೆ ಬಾಚೋದು ಕೂಡ ಒಂದು ಡ್ಯೂಟಿ ಅಲ್ವಾ. ನನಗಂತೂ ಅದು ಸಖತ್ ಇಷ್ಟ ಆಗುತ್ತೆ. ತಲೆ ಬಾಚಿ ನೀಟಾಗಿ ಯೂನಿಫಾರ್ಮ್ ಸೆಟ್ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಇನ್ನು ಒಗ್ಗರಣೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾರ್ಮಲಿ ತಾಯಂದ್ರಿಗೆ ಏನಂತಂದರೆ ಪ್ರತಿದಿನ ಒಂದು ಥರ ತಿಂಡಿ ಮಾಡಿ ಕಳಿಸ್ಬೇಕಲ್ಲ, ಅದೊಂದು ದೊಡ್ಡ ಚಾಲೆಂಜ್. ಅದರಲ್ಲೂ ಅವ್ರು ಅವರು ಟೇಸ್ಟ್ ವೈಸ್ ಹೆಂಗೆ ತಿಂತಾರೆ, ಖಾರ ತಿಂತಾರೋ ಇಲ್ವೋ, ಇದು ಇಷ್ಟ ಆಗುತ್ತೋ ಇಲ್ಲೋ, ಈ ಥರದ್ದೆಲ್ಲ ಇರುತ್ತೆ. ಬಟ್ ನಾನು ಒಂದು ಸ್ವಲ್ಪ ಊಟದಲ್ಲಿ ಸ್ಟ್ರಿಕ್ಟ್ ಫ್ರೆಂಡ್ಸ್. ನಾನು ಏನು ಮಾಡಿರ್ತೀನೋ ಅದೇ ತಿನ್ನಬೇಕು ಅಂತೇಳಿ ಸಖತ್ ರೂಲ್ಸ್ ಹಾಕ್ತೀನಿ. ನಮ್ಮ ಮಿಟ್ಟು ಕೂಡ, ನಿಮ್ಗೊಂದು ಗುಡ್ ನ್ಯೂಸ್, ನಮ್ಮ ಮಿಟ್ಟು ಕೂಡ ತಿನ್ನೋದು ಕಲಿತಿದ್ದಾಳೆ. ತುಂಬ ಹ್ಯಾಪಿ ಇದೆ ಆ ಒಂದು ವಿಚಾರದಲ್ಲಿ. ನಾನು ರೀಸೆಂಟ್ಲಿ ಏನು ಡಯಟ್ ಚಾರ್ಟ್ ನಿಮ್ಮ ಹತ್ರ ಶೇರ್ ಮಾಡಿದೆ, ಅದು ಸಖತ್ ಯೂಸ್ ಆಯ್ತು ನನಗೆ. ಡಾಕ್ಟರ್ಸೇ ರೆಕಮೆಂಡ್ ಮಾಡಿರೋವಂಥದ್ದು. ಸೊ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ನಿಮಗೆ ದೊಡ್ಡ ಮಕ್ಕಳಿದ್ದಾರೆ ಅಂತಂದ್ರೂ ಕೂಡ ಅದೇ ಡಯಟ್ ಚಾರ್ಟನ್ನೇ ಫಾಲೋ ಮಾಡಬೇಕಾಗತ್ತೆ. ಇನ್ನು ಇಬ್ಬರನ್ನೂ ಕೂಡ ರೆಡಿ ಮಾಡಿಕೊಂಡು ಹೊರ ಕರ್ಕೊಂಬಂದೆ. ಅಷ್ಟರೊಳಗಡೆ ತಿಂಡಿ ಆಗಿತ್ತು. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ದಿವ್ಯಾ ನೋಡಿದ ತಕ್ಷಣ ಗೊತ್ತಾಗಲ್ಲ ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಅಂತ ಅನ್ಬೋದು ನೀವು ಫ್ರೆಂಡ್ಸ್. ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ಇದು ಇದೇ ಥರ ಸೇಮ್ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ನ ನಾರ್ಮಲ್ ರೈಸಲ್ಲೂ ಕೂಡ ಮಾಡ್ಬೋದು. ಸೊ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇನ್ನು ನನಗೆ ಪದೇ ಪದೇ ನೀರು ಕುಡಿಬೇಕು ಅನಿಸುತ್ತೆ. ಈ ಥಂಡೀಲಿ ಈ ಥರ ನೀರು ಕುಡಿಯೋದಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಲಂಚ್ ಬಾಕ್ಸ್ ಕೂಡ ರೆಡಿ ಆಗಿದ್ದಾಯಿತು ಚಿಟ್ಟಿಗೋಸ್ಕರ. ಸೊ ಇದೊಂದು ಸ್ವಲ್ಪ ದಪ್ಪ ಇರುತ್ತೆ ಅಕ್ಕಿ ಅಂತ ಹೇಳಿ ಒಂದೇ ಪೋರ್ಷನಲ್ಲಿ ಕಟ್ಟಲಿಲ್ಲ ಇವತ್ತು. ಎರಡು ಪೋರ್ಷನಲ್ಲೂ ರೈಸ್ ಹಾಕಿ ಒಂದು ಪೋರ್ಷನಲ್ಲಿ ಒಂದು ಲಡ್ಡು ನಾನೇನು ಪ್ರಿಪೇರ್ ಮಾಡಿದ್ದೆ, ಡ್ರೈ ಫ್ರೂಟ್ಸ್ ಲಡ್ಡು ಅದು ಒಂದು. ಮತ್ತು ಬಾದಾಮಿ ಅಂದರೆ ನಮ್ಮ ಚಿಟ್ಟಿಗೆ ತುಂಬ ಇಷ್ಟ, ನಮ್ಮ ಮಿಟ್ಟು ತಿನ್ನಲ್ಲ ಬಾದಾಮಿನ. ಸೊ ಚಿಟ್ಟಿಗೆ ಒಂದು ಬಾಕ್ಸ್ ಕಟ್ಟಿ ಅವನಿಗೆ ಲಂಚ್ ಬಾಕ್ಸ್ ರೆಡಿ ಆಯಿತು. ಸೊ ಮಿಟ್ಟು ಬಲ ಕೂಡ ಲಂಚ್ ಬಾಕ್ಸ್ ರೆಡಿ ಆಯಿತು. ಇನ್ನೂ ಒಂದು ಏನಂತಂದರೆ ಇವತ್ತು ಬುಜ್ಜಿ ಸ್ಕೂಲ್ಗೆ ಹೋಗ್ತಿದ್ದಾನಂತೆ, ಅಲ್ಲಿ ಅಮ್ಮ ತಿಂಡಿ ಮಾಡೋದಕ್ಕಾಗಿರಲಿಲ್ಲ, ಅವನಿಗೂ ಕೂಡ ಒಂದು ಬಾಕ್ಸು. ಟೋಟಲ್ ಟೂ ಲಂಚ್ ಬಾಕ್ಸಲ್ಲಿ ಮೂವರಿಗೆ ತಿಂಡಿ ಕಟ್ಟಿದ್ದಾಯಿತು. ಆ್ಯಂಡ್ ಅಷ್ಟರೊಳಗಡೆ ನಮ್ಮ ಮೇಡಮ್ ಅವ್ರು ಕೂಡ ಎದ್ಬಿಟ್ಟಿದ್ರು. ಅವಳನ್ನ ಮತ್ತೆ ನನ್ನ ಹತ್ರ ಬಿಟ್ಟರೆ ಕೆಲಸ ಆಗಲ್ಲ ಅಂತೇಳಿ ಜಯಂತ್ ಕೂರಿಸ್ಕೊಂಡು ಅಕ್ಕಂಗೆ ತಿಂಡಿ ತಿನ್ನಿಸಿದ್ದೀನಿ ಬಾ ನೀನು ತಿನ್ನು ಅಂತೇಳಿ ಪಕ್ಕದಲ್ಲಿ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ರು. ಅವ್ರಿಗಿಂತ ಮುಂಚೆ ಅವರಿಬ್ಬರು ಹೋಗೋದಕ್ಕಿಂತ ಮುಂಚೆ ಇವಳು ಹೋಗಿ ಸ್ಲಿಪ್ಪರ್ ಹಾಕೊಂಡಿರಲ್ಲ. ಆ ಸ್ಲಿಪ್ಪರ್ ಹಾಕೊಂಡಿರೋ ರೀತಿ ನೋಡಿ ನನ್ನ ಕೈಗೆ ಸಿಗಲ್ಲ ಅವಳು. ರನ್ ಬಾ ಅಂದಿದ ತಕ್ಷಣ ಓಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಇವಾಗ ನೋಡಿ ಅವಳು ಹೆಂಗೆ ಹೆಂಗೆ ಆಟ ಆಡ್ತಾಳೆ ಅಂತೇಳಿ ಅವಳು ಗೊತ್ತಾಗ್ಬಿಟ್ಟಿದೆ, ಅಕ್ಕ ಅಣ್ಣ ಸ್ಕೂಲಿಗೆ ಹೋಗ್ತಾರೆ, ಅವ್ರಿಗೆ ಕಳಿಸ್ಬೇಕು ಅಂತೇಳಿ. ನಮ್ಮ ಮಿಟಕ ನೋಡಿ ಹೆಂಗೆ ಬ್ಯಾಗ್ ಹಾಕೊಂತ ಇದ್ದಾಳೆ. ಆ್ಯಕ್ಚುಲಿ ಲಾಸ್ಟ್ ವೀಕ್ ಮಂಡೇಯಿಂದನೂ ಮಿಟ್ಟು ಸ್ಕೂಲಿಗೆ ಹೋಗ್ತಿದ್ದಾಳೆ. ಮೂರು ದಿನ ಸಖತ್ ಹತ್ಲು, ನಾನು ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. Then ಮೂರು ದಿನ ಅದಾದಮೇಲೆ ನಗ್ನಗ್ತಾ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ತುಂಬಾ ಖುಷಿ ಆಯಿತು. ಅವಳನ್ನ ಇಷ್ಟು ಚೆನ್ನಾಗಿ ರೆಡಿ ಮಾಡಿ ಕಳಿಸೋದು ನಂದು ಡ್ರೀಮ್ ಆಗಿತ್ತು ಫ್ರೆಂಡ್ಸ್. ಈ ಒಂದು ಡ್ರೀಮ್ ಆ್ಯಕ್ಚುಲಿ ಲಾಸ್ಟ್ ಇಯರಿಂದನೂ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೆ. ಅಂದರೆ ನನ್ನ ಮಗಳಿಗೆ ಯೂನಿಫಾರ್ಮ್ ಹಾಕಿ, ಎರಡು ಜುಟ್ಟು ಹಾಕಿ, ಲಂಚ್ ಬಾಕ್ಸು, ಬ್ಯಾಗು ಕೊಟ್ಟು ಕಳಿಸ್ಬೇಕು ಅಂಥೇಳಿ. ಅದರಲ್ಲಿ ಏನೋ ಒಂಥರ ಖುಷಿ ಗೊತ್ತಾ, ಅದು ಪೇರೆಂಟ್ಸ್ ಅದು ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಹಾಗೆ. ಸೊ ಇವಾಗ ನಗ್ನಗ್ತಾ ಹೋಗ್ತಾ ಇದ್ದಾಳೆ ಚೆನ್ನಾಗಿ. ಆಮೇಲೆ ಅಲ್ಲಿ ಏನು ಕೊಟ್ಟು ಕಳಿಸಿರ್ತೀನೋ ಅದನ್ನು ಮುಕ್ಕಾಲು ಭಾಗ ಫಿನಿಶ್ ಮಾಡ್ಕೊಂಬರ್ತಾಳೆ. ನಾನು ಏನು ಹೇಳ್ತಿದ್ದೀನಿ ಅದು ನೀಟಾಗಿ ಹ್ಯಾ ಏನೋ ಫಾಲೋ ಮಾಡ್ತಾಳೆ, ತುಂಬ ಖುಷಿ. ಹಾಗೆ ಇಲ್ಲಿ ನೋಡ್ತಿದ್ದೀರಾ ಮಿಂಚು ಅವ್ರದ್ದು ಲಂಚ್ ಬಾಕ್ಸ್ ತೊಗೊಂಡು ಅವಳು ಬಿಟ್ಟು ಬರೋದಕ್ಕೆ ಹೋಗೋ ಥರ ಆಟ ಆಡ್ತಾ ಇರೋದು. ಇನ್ನು ಮಳೆ ಬರ್ತಾ ಇದೆ, ಹಂಗಾಗಿ ಕಳಿಸ್ಲಿಲ್ಲ, ಇಲ್ಲ ಅಂತಂದರೆ ಖಂಡಿತ ಕಳಿಸ್ತಿದ್ದೆ. ಇವರಿಬ್ಬರು ಹೇಗೆ ಹೋಗ್ತಾರೆ ಅಂದರೆ ರೈನ್ ಕೋಟ್ಸ್ ಇದೆ, ಅದನ್ನ ಇಟ್ಕೊಂಡು ಹೋಗಿರ್ತಾರೆ ಜಯಂತು. ಮತ್ತು ಇನ್ನು ಬ್ಯಾಗಲ್ಲಿ ತುಂಬ ಬುಕ್ಸ್ ಇದೆ ಅಂತ ಹೇಳಿ ಅವನು ಹಬ್ಬ ಅಂತ ಹೇಳಿ ಏನೋ ತೊಗೊಂಡಾಗಲೇ ಗೊತ್ತಾಗಿದ್ದು ಜಯಂತ್ಗೆ ಸಿಟ್ಟು ಬಂದ್ಬಿಡ್ತು. ಎಲ್ಲ ಯಾಕೆ ತೊಗೊಂಡು ಹೋಗ್ತೀಯಾ, ಟೈಮ್ ಟೇಬಲ್ ಪ್ರಕಾರ ನೀನು ತೊಗೊಂಡು ಹೋಗಕ್ಕೆ ಬರಲ್ವಾ ಅಂತೇಳಿ ಟೈಮ್ ಟೇಬಲ್ ಓಪನ್ ಮಾಡಿ ನೋಡ್ತಾ ಇದ್ದಾರೆ ಇವತ್ತು ಯಾವುದೇ ಯಾವುದು ಬುಕ್ಸು ಅಂತೇಳಿ. ಅದ್ರ ಪ್ರಕಾರ ಬುಕ್ಸ್ಗಳನ್ನ ಇಟ್ಟು ಮತ್ತೆ ಕೆಲವೊಂದಷ್ಟು ಬುಕ್ಸ್ಗಳನ್ನ ಬ್ಯಾಗಿಂದ ತೆಗೆದು ಒಳಗಡೆ ಇಟ್ಟು ಬಂದು ಇವಾಗ ಹೊರಡ್ತಾ ಇದ್ದಾರೆ.
ಮಿಂಚು ಮಿಂಚು, I love you, I love you, I love you.
ಸೊ ಇವಳನ್ನ ಕರ್ಕೋ ಬಾ ದಿವ್ಯಾ ಅಂತಂದಿದ್ದಕ್ಕೆ ಪ್ಲ್ಯಾನ್ ಮಾಡಿ ಕರ್ಕೊತಾ ಇದ್ದೀನಿ. ನಮ್ಮ ಪ್ಲ್ಯಾನ್ ಹಿಂಗೆ ನೋಡಿ ಹೆಂಗೆ ಕರ್ಕೊಳ್ಳೋದು ಅಂತಂದರೆ, ಅವಳಿಗೆ I love you ಹೇಳ್ತೀನಿ ಅಂದಿದ ತಕ್ಷಣ ಬರ್ತಾಳೆ, ಬಂದ ತಕ್ಷಣ ಲಬಕ್ ಅಂತ ಕ್ಯಾಚ್ ಹಾಕೊಂಡ್ಬಿಡೋದು.
ಬೇಡ, ಅಲ್ಲಿ ಟಾಟಾ ಮಾಡೋಣ, ಟಾಟಾ ಮಾಡು. ಅವ್ರಿಗೆ ಯಾರಿಗಾದ್ರೂ ಮಿಸ್ ಅವ್ರಿಗೆ ಹೇಳು, ಎರಡು ಲಂಚ್ ಬಾಕ್ಸ್ ಇದೆ, ನಮ್ಮ ಇನ್ನೊಬ್ರು ಬರ್ತಾರೆ ಅವ್ರಿಗೂ ಸೇರಿ ಅಂತ. ಬಾಯ್ ಮೇಡಮ್ಮ. ಮಿಟ್ಟು ಮಿಂಚು ಚಿಟ್ಟೆ ಬಾಯ್ ಅನ್. ಪಾಪ ಪಾನ ಎಟ್ಲಪ್ಪ ಬುಮ್ ಬುಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಸ್ವಲ್ಪ ಹೊತ್ತು ಕಾಡ್ಸಿದ್ಲು. ಕಾಡ್ಸಿದಾದ್ಮೇಲೆ ನನಗಿನ್ನು ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ ಅಂತೇಳಿ ನಿನಗೆ ಆನೆ ಸಾಂಗ್ ಹಾಕೊಡ್ತೀನಿ ಅಂತಂದಿದ್ದಕ್ಕೆ ಎಷ್ಟು ನೀಟಾಗಿ ಕುತ್ಕೊಂಡು ನೋಡ್ತಿದ್ದಾಳೆ ನೋಡಿ. ಸೊ ಗೊಂಬೆ ಸಾಂಗ್ಸ್ ರೂಢಿ ಆಗಿಬಿಟ್ಟಿದೆ, ಅವರಪ್ಪ ರೂಢಿ ಮಾಡಿರೋದು. ಇವಳು ಕಾಟ ತಡ್ಕೊಳ್ದಿರ ರೂಢಿ ಮಾಡಿದ್ದಾರೆ. ಮತ್ತು ಅಣ್ಣ ಅಕ್ಕನೂ ನೋಡ್ತಿರ್ತಾರಲ್ಲ, ಅದು ಹೆಂಗೆ ಕಲಿದೇ ಇರ್ತಾಳೆ.
ಹಾಯ್ ಸಯ್ಯ.
ಸೊ ಇದರಲ್ಲಂತೂ ಭಾರಿ ಕ್ಯೂಟ್ ಫ್ರೆಂಡ್ಸ್. ಅವಳು ಹಿಂಗೆ ಹಿಡ್ಕೊಂಡು ನೋಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಇನ್ನು ಅವಳಿಗೆ ಸ್ವಲ್ಪ ಹೊತ್ತು ಆಟ ಆಡಿದ್ಲು ಮೊಬೈಲ್ ಜೊತೆ. Then ಅಷ್ಟು ಅದನ್ನು ಅಷ್ಟೇ ಸ್ವಲ್ಪ ಹೊತ್ತು, ಅವಳೇನು ಅಷ್ಟು ಪರ್ಟಿಕ್ಯುಲರಾಗಿ ಕುತ್ಕೊಂಡು ನೋಡೋ ಅಂಥವಳು ಅಲ್ವೇ ಅಲ್ಲ ಫ್ರೆಂಡ್ಸ್. ಅವಳಿಗೆ ಹೆಂಗೆ ತಿಳಿಯುತ್ತೋ ಹಾಗೆ ಎದ್ದು ಬಿಡ್ತಾಳೆ. ಇನ್ನು ಅವಳ ಕೈಲಿ ಏನೇನಾದರೂ ಕೊಟ್ಕೋ ಅಂತ ನಾನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಸ್ನಾನನ ಜಯಂತ್ ಇದ್ದಾಗಲೇ ಮುಗಿಸ್ಕೊಂಡ್ಬಿಡ್ತೀನಿ, ಹಾಗಾಗಿ ನನ್ನ ಕೆಲಸಗಳು ಸ್ನಾನ ಮಾಡ್ಕೊಂಡಿದ್ ಮೇಲೆ ಆಗ್ತಾ ಹೋಗುತ್ತೆ. ಸೊ ನೀವು ಹೇಳ್ಬೋದು, ದಿವ್ಯಾ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಸ್ನಾನ ಎಲ್ಲ ಮಾಡ್ಕೋಬೋದಲ್ಲ, ದೀಪ ಹಚ್ಬೋದಲ್ಲ ಅಂತೇಳಿ. ಅದು ಆಗದಿರೋ ಕೆಲಸ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಮಿಂಚು ಜೊತೆ ನಾನು ಸ್ನಾನ ಇಟ್ಕೊಂಡ್ಬಿಟ್ರೆ ಅವರಪ್ಪ ಇಲ್ಲದೆ ಇದ್ದಾಗ ಅದು ಒಂಥರ ಎಡವಟ್ಟು ಆಗ್ಬಿಡುತ್ತೆ. ಅದು ಹೆಂಗೋ ಮತ್ತೆ ಸುತ್ತೋಡ್ಕೊಂಡೋಗಿ ಸಂಜೆಗೆ ಬಿದ್ದುಬಿಡುತ್ತೆ ಸ್ನಾನ ಅನ್ನೋದು. ಅದಕ್ಕೆ ನನಗೆ ಯಾವುದು ಇಂಪಾರ್ಟೆಂಟ್ ದಿನ ಇರುತ್ತೆ ಅವತ್ತು ಬೆಳಗ್ಗೆನೇ ಫ್ರೆಶ್ ಆಗಬೇಕು ಅಂತ ಅಂದ್ಕೊಂಡಾಗ ಜಯಂತ್ ಇದ್ದಾಗಲೇ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಇದು ಬೆಡ್ಶೀಟ್ ಇದೆಲ್ಲ ನಾನು ಬೆಡ್ ಪ್ರೊಟೆಕ್ಟರ್ ಹಾಕಿದ್ದೀನಿ. ಸೊ ಇದ್ರದ್ದು ಒಳಗಡೆ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಒಂದ್ಸರಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಹಾಗಾಗಿ ಕಿತ್ಕೊಂಡು ಹೋಗ್ಬಿಡ್ತು. ಸೊ ಅದಾಗಲಿಲ್ಲ. ಇನ್ನು ಏನಂತ ಏನಪ್ಪ ಅಂತಂದರೆ ಅದರಲ್ಲಿ ಬಟ್ಟೆಯಿಂದನೇ ಒರೆಸ್ಬೇಕು ಅದನ್ನು, ಇಲ್ಲ ಅಂತಂದರೆ ಗಲೀಜೆಲ್ಲ ಉಳಿಯೋಲ್ಲ. ಸೊ ಅದನ್ನೊಂದ್ಸರಿ ನೀಟಾಗಿ ಒರೆಸಿ ಮೇಲ್ಗಡೆ ಒಂದು ಬೆಡ್ಶೀಟ್ ಹಾಕ್ತಾ ಇದ್ದೀನಿ, ಯಾಕಂದರೆ ತುಂಬ ಥಂಡಿ ಇದೆ. ಹಾಗಾಗಿ ಅದು ಬೆಡ್ಶೀಟ್ ಒಂದು ಇತ್ತು ಅಂತಂದರೆ ಆರಾಮ್ಸೆ ಉಳ್ಕೊಂಡು ರೆಸ್ಟ್ ಮಾಡ್ಬೋದು, ಇಲ್ಲಾಂದರೆ ಉಳ್ಕೊಳ್ಳೋದಕ್ಕಾಗಲ್ಲ, ಒಂದು ಸ್ವಲ್ಪ ಚಳಿ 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 ಅನ್ನಿಸ್ತಾ ಇರುತ್ತೆ. ಆ ಕಡೆ ರೂಮೆಲ್ಲ ಸೆಟ್ ಮಾಡಿ ಕಸ ಹೊಡ್ಕೊಂಡು ಬಂದಾಯಿತು. ಮತ್ತು ಈ ಕಡೆ ರೂಮ್ಗೆ ಇವಾಗ ಬಂದು ಸೆಟ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ಒಂದು ಕಡೆ ಇಟ್ಟಿರುವಂಥ ವಸ್ತುಗಳನ್ನ ಇನ್ನೊಂದು ಕಡೆ ಇಟ್ಟಿರಲ್ಲ. ಅಲ್ಲಿ ನೋಡಿ, ಇವಳು ಬಂದು ಏನು ಕಿತ್ವಿ ಮಾಡ್ತಾಳೆ, ನಾನು ಓದುತ್ತೀನಿ ನಾನು ಓದುತ್ತೀನಿ ಅಂತೇಳಿ ಒಂದು ಕಾಲು ಇಟ್ಟಿರ್ತಾಳೆ. ಸೊ then ನಾನು ನೋಡಿದ್ಮೇಲೆ ಗೊತ್ತಾಯಿತು, ಓ ಹತ್ತದಕ್ಕೆ ಸ ಹರಸಾಹಸ ಮಾಡ್ತಿದ್ದಾಳೆ ಅಂತೇಳಿ ಹತ್ಸಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಮಂಚದ ಮೇಲೇ ಏನು ನಿಂತ್ಕೊಂಡು ಆಟಾಡ್ತಾ ಇದ್ದೆ ನಾನು ಫುಲ್ ಕಸ ಹೊಡೆಯೋವರೆಗೂ. Then ಅದಾದಮೇಲೆ ಮತ್ತೆ ನನ್ನ ಹತ್ರ ಎದ್ದು ಬಂದ್ಲು. ಆಮೇಲೆ ರೆಡಿ ಆಗೋದಕ್ಕೆ ಅಂತ ಬರ್ತಾರಲ್ಲ, ಅವ್ರನ್ನ ರೆಡಿ ಮಾಡಿರೋ ಅಂಥ ವಸ್ತುಗಳೆಲ್ಲ ಪೂರ್ತಿ ಅಲ್ಲೇ ಇಟ್ಟೋಗಿರ್ತೀನಿ. ಆಮೇಲೆ ಕೆಲವೊಂದಷ್ಟು ಬಟ್ಟೆ ಕೂಡ ಹಂಗೆ ಇಟ್ಟಿರ್ತೀನಿ. ನಾನು ಈ ಥರ ಡೀಪ್ ಕ್ಲೀನ್ ಮಾಡಿಕೊಂಡು ಕಸ ಹೊಡೆಯೋವಾಗಲೇ ಅದೆಲ್ಲ ಎತ್ತಿಟ್ಕೊಳಕ್ಕಾಗೋದು ನನ್ನ ಕೈಲಿ. Because ಓ ಒಂದು ಕೆಲಸನ ಒಂದೇ ಸರಿ ಮಾಡೋಷ್ಟು ಟೈಮ್ ಸಿಗುತ್ತೆ ಹೊರತು ಒಂದು ಕೆಲಸನ ಪದೇ ಪದೇ ಮಾಡೋಷ್ಟು ಟೈಮ್ ನನ್ನ ಹತ್ರ ಇರಲ್ಲ ಫ್ರೆಂಡ್ಸ್. ಹಾಗಾಗಿನೇ ಕೆಲವೊಂದಷ್ಟು ಎಡಿಟ್ಸ್ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಫುಲ್ ಫಸ್ಟು ಕೆಲಸ ಎಲ್ಲ ಮುಗಿಸ್ಕೊತೀನಿ ಅಂದರೆ ಎಡಿಟ್ಸು ವೀಡಿಯೋಸ್ ಕೆಲಸ ಎಲ್ಲ ಆಮೇಲೆ ಇಟ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಸ್ವಲ್ಪ ಈ ವಿಚಾರದಲ್ಲಿ ಎಡವಟ್ಟೆ ನಾನು. ಇನ್ನು ಬೆಳಗ್ಗೆನೆ ಹಾಡು ಹಾಕೊಂಡೆ ಫ್ರೆಂಡ್ಸ್ ಕೆಲಸ ಮಾಡ್ತಾ ಇರೋದು. ಸೊ ಹಾಡಿತ್ತು ಅಂತಂದರೆ ನನಗೆ ಅದೇನೋ ಗೊತ್ತಿಲ್ಲ, ಮೈ ಮೇಲೆ ದೇವ್ರು ಬಂದಂಗೆ ಮೀನ್ಸ್ ಕೆಲಸ ಎಲ್ಲ ಪಟ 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 ಮುಗಿಸ್ಕೊತೀನಿ. ಹೆಣ್ಮಕ್ಳಿಗೆ ತುಂಬ ಅಭ್ಯಾಸ ಇರುತ್ತಲ್ಲ ಈ ಥರದೊಂದು ಹ್ಯಾಬಿಟ್ನ ಬೆಳೆಸ್ಕೊಂಡ್ಬಿಟ್ರೆ ಆ್ಯಕ್ಚುಲಿ ಒಳ್ಳೇದೇ ಅದು. ಮ್ಯೂಸಿಕ್ ಥೆರಪಿ ಅನ್ನೋದು ಆ್ಯಕ್ಚುಲಿ ಬೇಕೇ ಬೇಕು ನಮಗೆ, ಇಲ್ಲ ಅಂತಂದರೆ ಸರ್ವೈವ್ ಆಗೋದಕ್ಕಾಗಲ್ಲ. ಅಂತ ಅಂಥದ್ರಲ್ಲೂ ನಂತರ ಮೈಂಡ್ ಸೆಟ್ ಇರೋ ಪೀಪಲ್ಸ್ಗೆ ಬೇಕೇ ಬೇಕು ಈ ಥರದ ಥೆರಪೀಸ್ ಎಲ್ಲ. Because ನನ್ನ ಮೈಂಡ್ ಸ್ವಲ್ಪ ಹೊತ್ತು ಕೂಡ ಸುಮ್ಮನಿರಲ್ಲ ಫ್ರೆಂಡ್ಸ್, ಏನೇನಾದರೂ ಯೋಚನೆ ಮಾಡ್ತಾನೆ ಇರುತ್ತೆ ಆಲ್ಮೋಸ್ಟ್ ಹಿಂಗೆ. ಅದು ಒಳ್ಳೇದಾಯಿತು ಅಂತಂದರೆ ತುಂಬ ಒಳ್ಳೇದು, ಬಟ್ ನೆಗೆಟಿವ್ ಥಾಟ್ಸ್ ಇತ್ತು ಅಂತಂದರೆ ತುಂಬಾ ಕೆಟ್ಟದ್ದು. ಅಂಥದ್ರಲ್ಲಿ ನನಗೆ ಆ ಲೆವೆಲಿಗೆ ನೆಗೆಟಿವ್ ಥಾಟ್ಸ್ ಇಲ್ಲ, ನಾನು ಅದರಿಂದ ಆಲ್ರೆಡಿ ಹೊರಗೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಕಲಿತಾ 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 ಏನಾಗುತ್ತೆ, ಹೆಂಗೆ ಕಂಟ್ರೋಲಿಗೆ ತಗೋಬೇಕು ನಮ್ಮ ಮೈಂಡ್ ಅಂತ ಗೊತ್ತಾಗ್ಬಿಟ್ಟಿರುತ್ತೆ ಅಲ್ವಾ. ಸೊ ಆ್ಯಂಗ್ಸಿಯಸ್ಸಿಂದ ಹೊರಗಡೆ ಬಂದಿರುವಂಥ ಪೇಷೆಂಟ್ ನಾನು. ಸೊ ಅದ್ರ ಬಗ್ಗೆ ಎಲ್ಲ ತುಂಬಾ ಕಂಟ್ರೋಲಿಂಗ್ ಇದೆ. ಇನ್ನು ಚಿಟ್ಟಿ ಮಿಟ್ಟುದು ಸ್ವಲ್ಪ ಬುಕ್ಸ್ ಎಲ್ಲ ಸಾರ್ಟ್ ಔಟ್ ಮಾಡೋದಿತ್ತು. ಕೆಲವೊಂದಷ್ಟು ಕತೆ ಬುಕ್ಸು ಮತ್ತು ಆ್ಯಕ್ಟಿವಿಟೀಸ್ ಬುಕ್ಸ್ ಎಲ್ಲ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ನಾ ಇದನ್ನು ಒಂದು ದಿನನೂ ತೆಗೆದು ನೋಡಿರಲಿಲ್ಲ. ಇವತ್ತು ಅದನ್ನೆಲ್ಲ ನೀಟಾಗಿ ತೆಗೆದು ಜೋಡಿಸ್ತಾ ಇದ್ದೀನಿ ನೋಡಿ. ಅದೇನೇ ಇರಲಿ, ಪ್ರತಿದಿನ ಒಂದು ಎಂಟರಿಂದ ಒಂಬತ್ತು ಅಥವಾ ಏಳರಿಂದ ಎಂಟು ಒನ್ ಅವರ್ ಅವರಿಗೆ ಲರ್ನಿಂಗ್ ಕ್ಲಾಸಸ್ ಅಂತ ಹೇಳಿ ನನ್ನ ಕಡೆಯಿಂದ ಫುಲ್ ಟೈಮಿಂಗ್ಸ್ ಅಂತ ಹೇಳಿ ನಾನು ಶೆಡ್ಯೂಲ್ ಮಾಡ್ಕೊಂಡಿದ್ದೀನಿ. ಹೆಂಗೂ ಮಧ್ಯಾಹ್ನನೇ ಅಡುಗೆ ಆಯಿತು ಅಂತಂದರೆ ಆರಾಮಾಗಿ ಟೈಮ್ ಮ್ಯಾನೇಜ್ ಮಾಡ್ಬೋದು. ನನಗೆ ಈ ಟೈಮ್ ಮ್ಯಾನೇಜ್ ಮಾಡೋದು, ಈ ಕೆಲಸ ಮಾಡೋದು, ಮಕ್ಕಳನ್ನ ಸುಧಾರಿಸೋದು ಕಷ್ಟನೇ ಅಲ್ಲ. ಬಟ್ ಯಾವಾಗ ಕಷ್ಟ ಆಗುತ್ತೆ ಅಂತಂದರೆ ನಾನು ಹೊರಗಡೆ ಹೋಗಿ ಶೂಟ್ ಮುಗಿಸ್ಕೊಂಬರ್ತೀನಲ್ಲ, ಸೊ ಆ ಥರದ ಶೆಡ್ಯೂಲ್ ಇದ್ದಾಗ ಭಯಂಕರ ಕಷ್ಟ ನನಗೆ. ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ ಬಿಡಿ, ಆ ಥರ ಆಗ್ತಿರುತ್ತೆ. ಇನ್ನು ನಮ್ಮ ಅಕ್ಕಂಗೆ ಒಳಗಡೆ ಆಟಾಡಿ ಸ್ಟಾರ್ಟ್ ಸಾಕಾಯಿತು. ಹೊರಗಡೆ ಕೂಡ ಬಂದು ಕುತ್ಕೊಂಡು ನಾನು ಏನು ಬುಕ್ಸ್ ಮಾಡ್ತಾ ಇದ್ದೀನೋ ಅದನ್ನು ಅವಳು ಕೂಡ ಸಣ್ಣ ಸಣ್ಣದಾಗಿ ತೆಗೆದಿಕ್ತಾ ಇದ್ದಾಳೆ, ನೋಡ್ತಾಳೆ, ಅಳ್ತಾಳೆ, ಅವಳಿಗೆ ಏನು ಇಷ್ಟ ಬರುತ್ತೋ ಅದು ಮಾಡ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ಆಗಿದ ತಕ್ಷಣ ಹಿಂಗೆ ಮಲ್ಕೊತಾಳೆ, ಮಲ್ಕೊಂಡು ಹಾಲು ಕೇಳ್ತಾಳೆ. ಹೆಂಗೋ ಎಲ್ಲದು ಜೋಡಿಸಿಟ್ಟು ಅವಳನ್ನು ಕೂಡ ಆಟ ಆಡ್ಸ್ಕೊಂತ ಮನೆ ಪೂರ್ತಿ ಕಸ ಹೊಡೆದಿದ್ದಾಯ್ತು. ಇಡೀ ದಿನದಲ್ಲಿ ನಾನು ದಿನಗಳನ್ನ ಹೆಂಗೆ ಕಳಿತೀನೋ ಅಷ್ಟೇ ಈ ಮುದ್ದಕ್ಕನ್ನ ಮುದ್ದಾಡೋವಂಥದ್ದು ಇರುತ್ತೆ ಫ್ರೆಂಡ್ಸ್. ಭಯಂಕರ ಮುದ್ದಾಡ್ತೀನಿ, ಭಯಂಕರ ಆಟ ಆಡ್ತೀನಿ ಅವಳ ಜೊತೆ. ಆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡೋದು ಅಬ್ಸರ್ವ್ ಮಾಡ್ತಿರ್ತಾಳೆ. ನಾನು ಏನು ಮಾಡ್ತೀನಿ ಅದನ್ನ ಮಾಡೋದಕ್ಕೆ ಹೋಗ್ತಾಳೆ. ಆ ಮ್ಯಾಟ್ನ ಆ್ಯಕ್ಚುಲಿ ಕೊಡುವಿ ಹೊರಗಡೆನೇ ಹಾಕಿದ್ಲು. ಇಲ್ಲಮ್ಮ ಕೊಡುವಿ ಹೊರಗಡೆ ಹಾಕ್ಬಾರ್ದು, ಒಳಗಡೆ ಹಾಕು ಅಂದಿದ್ದಕ್ಕೆ ಎತ್ತಿ ಬಿಸಾಕ್ಬಿಟ್ಲು. ಆ್ಯಂಡ್ then ಇವಾಗ ನೋಡಿ ಸಾಂಗಿಗೆ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅವಳು ಅಂತ. ಅವಳು ಆಟ ಆಡೋದನ್ನೆಲ್ಲ ಒಂದು ಕಡೆಯಿಂದ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ ನಾನು. ತುಂಬ ದಿನ ಆಯ್ತಲ್ಲ ಮಿಂಚು ಆಟಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು, ತುಂಬ ಜನರು ವೇಟ್ ಮಾಡ್ತಿರ್ತೀರಿ. ಆ್ಯಂಡ್ ಇದು ಧೂಪ ಹಾಕೋದಿರುತ್ತಲ್ಲ, ಅದು ಯಾವಾಗಲೂ ಹೊರಗಡೆ ಇಟ್ಟಿರ್ತೀನಿ ನಾನು. ಧೂಪ ಹಾಕಿ ಅದು ಅಲ್ಲೇ ಇದೆ, ಇನ್ನೂ ಹೊರಗಡೆ ಎಲ್ಲ ಕಸ ಹೊಡ್ಕೊಂಡಿಲ್ಲ ನಾನು. ಸೊ ಅದನ್ನ ತಗೊಂಡು ತೂತು ಮಾಡ್ದಾಳೆ, ಅಂದರೆ ದೃಷ್ಟಿ ತೆಗಿತಾ ಇದ್ದಾಳೆ. ಅವಳಿಗೆ ಏನು ಗೊತ್ತು ನೋಡಿ ಅದನ್ನ ತಗೊಂಡು ಹಂಗೆ ಮಾಡೋದಕ್ಕೆ. ಇಂಥ ಆಟಗಳೆಲ್ಲ ಮಸ್ತ್ ಆಟಾಡ್ತಾಳೆ ನಮ್ಮ ಮಿಂಚಕ್ಕ.
ಡನ್. ನಡುಂದಿ ನಡುಂದಿ.
ಹೀಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಹಿಂಗೆ ಆಟ ಪಾಠ ಎಲ್ಲ ಆಗ್ತಿರುತ್ತೆ. ಸಖತ್ ಡ್ಯಾನ್ಸ್ಗಳೆಲ್ಲ ಮಾಡ್ತಿರ್ತಾಳೆ. ಅವಳ್ದು ಆಟ ಒಂದ ಎರಡ ಬಿಡಿ, ಮಸ್ತ್ ಆಟಾಡ್ತಿರ್ತಾಳೆ. ಅವಳ ಜೊತೆ ಇದ್ಬಿಟ್ರೆ ಹೊಟ್ಟೆ ತುಂಬುವಷ್ಟು ಫುಲ್ ಫನ್ ಮತ್ತು ಹ್ಯಾಪಿ ಇರುತ್ತೆ ನನಗಂತೂ. ಕಸ ಹೊಡೆದಿದ್ದೆಲ್ಲ ಆಯಿತು. ಇವಾಗ ನಾನು ನೆಲ ಒರೆಸ್ಕೊಂತ ಬರ್ತಾ ಇದ್ದೀನಿ. ಆ ನೆಲ ಒರೆಸುವಾಗ ಆ ಚಾಪೆ ಒಂದು ಭಯಂಕರ ತಲೆ ತಿಂತು ಫ್ರೆಂಡ್ಸ್. ಸೋಫಾ ಸ್ವಲ್ಪ ತೆಗೆದು ಈ ಕಡೆ ಸೈಡ್ ನಿಲ್ಲಿಸ್ಬಿಟ್ಟಿದ್ದೆ, ಯಾಕಂದರೆ ಸ್ವಲ್ಪ ಕಸ ಹೊಡೆಯುವಾಗ ತುಂಬ ಕಾಡಿಸ್ತಾ ಇದ್ಲು ನಮ್ಮ ಮಿಂಚು ಅಂತೇಳಿ ಅವಳಿಗೆ ಕುತ್ಕೊಳ್ಳೋದಕ್ಕಂತ ಹಾಕೊಟ್ಟಿದ್ದೆ, ಅದು ಅಲ್ಲೇ ಇತ್ತು. ಇನ್ನು ಇದನ್ನು ನೀಟಾಗಿ ಒರೆಸ್ಕೊಂಡು ಮನೆಯೆಲ್ಲ ನೀಟಾಗಿ ಕಸ ಹೊಡೆದಿದ್ದಾಯಿತು. ಇನ್ನು ಪಾತ್ರೆ ಇದೆ, ಆರಾಮಾಗಿ ಮಧ್ಯಾಹ್ನದ ಮೇಲೆ ಮಾಡ್ಕೊಂಡ್ರೆ ಆಯಿತು. ಸದ್ಯಕ್ಕೆ ತುಂಬ ಹೊತ್ತಾಯ್ತಲ್ಲ, ನನ್ನ ಮನೆಯೆಲ್ಲ ನೀಟಿಟ್ಟು ಕಸ ಹೊಡೆದು ನೆಲ ಒರೆಸೋದ್ರೊಳಗಡೆ ಲೇಟ್ ಆಗಿಬಿಡ್ತು. ನಮ್ಮ ಮೇಡಮ್ ಅವರು ಇಷ್ಟು ತಡ್ಕೊಂಡಿರೋದೇ ಹೆಚ್ಚು. ಅಂದರೆ ಸ್ವಲ್ಪ ನನ್ನನ್ನು ಬಿಟ್ಟು ಅವಳು ಅರಗಲ್ಲಿರೋದು ತುಂಬ ಕಡಿಮೆ ಫ್ರೆಂಡ್ಸ್. ಹಾಗೆ ಸುತ್ತಮುತ್ತನೇ ಇರಬೇಕು, ಮತ್ತು ನಾನು ಏನು ಕೆಲಸ ಮಾಡ್ತಿರ್ತೀನಿ ಅದರಲ್ಲಿ ಅವಳು ಕೂಡ ಪಾಲಾಗಿರಬೇಕು. ಹೀಗೆ ಕಾಡ್ತಿರ್ತಾಳೆ ಕೆಲವೊಮ್ಮೆ. ಇನ್ನು ಇದೆಲ್ಲ ಆಯಿತು ಅಂದಿದ ತಕ್ಷಣ ಎತ್ಕೊಂಡು ಹೋಗಿದ್ದೀನಿ. ಇವಾಗ ನೋಡಿ ಹೆಂಗೆ ಮಾತಾಡ್ತಿದ್ದಾಳೆ ಅಂತೇಳಿ. ಹಾಯ್ ಒಂದು ಕಲ್ತಿದ್ದಾಳೆ, ಇನ್ನು ಗುಡ್ ಮಾರ್ನಿಂಗ್ ಒಂದು ಕಲ್ತಿದ್ದಾಳೆ. ಅದನ್ನೇ ರಿಪೀಟ್ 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 ಹೇಳ್ತಿರ್ತಾಳೆ. ಇವಾಗ ಸದ್ಯಕ್ಕೆ ಅವಳು ಸೈನ್ ಮಾರ್ಕ್ ಏನಪ್ಪಾ ಅಂತಂದರೆ ಬಾ ಅಮ್ಮ ಹಾಲು ಕುಡಿಸು, ಇದೇ ಅವಳದು ಸೈನ್ ಮಾರ್ಕ್. ಇವಾಗ ಅರ್ಜೆಂಟ್ ಬೇಕಾಗಿರೋದಂದ್ರೆ ಅದೇ ಅವಳಿಗೆ. ಅಕ್ಯುರೇಟ್ ಆಗಿ ನಾನು ಇಷ್ಟೆಲ್ಲ ಮುಗಿಸೋದ್ರೊಳಗಡೆ ಒಂದೂವರೆ ತಾಸು ಆಗಿತ್ತು. ಸೊ ಮಕ್ಕಳೆಲ್ಲ ಹೋಗೋದ್ರೊಳಗಡೆ ಹತ್ತು ಗಂಟೆ, ಅಲ್ಲಿಂದ ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಳ್ಳೋದ್ರೊಳಗಡೆ ಒಂದು ಹನ್ನೊಂದುವರೆ ಆಗಿತ್ತು. ಹನ್ನೊಂದುವರೆಯಿಂದ ಕುತ್ಕೊಂಡು ಇವಳ ಜೊತೆ ಒಂದು ಸ್ವಲ್ಪ ಹಾಲು ಕುಡಿಸಿ ಟೈಮ್ ಸ್ಪೆಂಡ್ ಮಾಡೋದ್ರೊಳಗಡೆ ಹನ್ನೆರಡು ಗಂಟೆ. ಅವಳು ಕೂಡ ನಿದ್ದೆ ಬಂತು.
ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಮಲ್ಕೊಂಡು ಉಲ್ಟಾಡ್ದೆ, ಹಾಗಾಗಿನೇ ಈ ಥರ ಆಗಿರೋದು. ಸೊ ಏನು ಮಾಡಿದೆ ಅಂದರೆ ಎಡಿಟಿಂಗ್ಸ್ ಇತ್ತು ಕೆಲವೊಂದಷ್ಟು, ಲಾಗ್ ಎಡಿಟಿಂಗ್, ಹಾಗಾಗಿ ಟೈಮ್ ಆಗ್ಬಿಡ್ತು. ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ. ಸೊ ಇರೋದನ್ನೇ ಬಟ್ ಮಧ್ಯಾಹ್ನ ಬರಬೇಕಿತ್ತು, ಮಿಟ್ಟು ಬರಲಿಲ್ಲ. ಯಾಕೆಂದರೆ ಬುಜ್ಜಿನೇ ಬಿಡೋಕೆ ಹೋಗಿ ಅಮ್ಮನ ಮನೇಲೇ ಉಳ್ಕೊಂಡ್ಬಿಟ್ಲು. ಅವಳಿಲ್ದೆ ಒಂಥರ ಕೆಟ್ಟ ಬೇಜಾರು, ಕೆಟ್ಟು ಬೋರ್ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ, ಇವಳಿಗೆ ಬಚಲಿ ಕರ್ಕೊಂಡು ಹೋಗೋಣ ಅಂತಂದರೆ ಬರಲಿಲ್ಲ ಮೇಡಮ್ ಅವರು.
ಮನೆಗೆ ಬಂದೆಪ್ಪ, ಏನ್ ಮಾಡ್ಲಿ, ಅಲ್ಲೇ ವಾಪಸ್ ವಾಪಸ್ ಬರಕ್ ಬರುತ್ತಾ?
ನಮ್ಮ ಜಯಂತ್ ಬಂದಿದ್ದಾರೆ. ಜಯಂತ್ ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ನೋಡಿ. ಏನ್ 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 ಏನು ಇವಾಗ ಎತ್ಕೋಬೇಕು ಅವಳನ್ನ.
ಪೈಪ್.
ಬಾ ಅಯ್ಯಪ್ಪ. ಏಯ್ ನಡಿ ನಡಿ, ಕೈಕಾಲು ಮುಖ ತಗೊಂಬಂದು ಹಂಗೆ ಡ್ರೆಸ್ ಚೇಂಜ್ ಮಾಡು.
ಏ, ಅಲ್ಲಿ ಮನೆ ಹತ್ರ ಒಂದಿತ್ತು ಆರು ಶಾಮ ಅದ ಅರಳಿ ಹತ್ರ ಅಂದಲ್ಲ
ನೋ ನೋ ಡನ್ ಡನ್.
ಅದು ಆರು ಆ ಶಾಮೂರ್ನಾಗ ಒಂದಿತ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಸೀಡ್ಸ್ನ ಹೆಂಗೆ ತಗೊಂತಾಳೆ, ಹೆಂಗೆ ಬಾಯಲ್ಲಿ ಹಾಕೊಂತಾಳೆ ನೋಡಿ ಈಗ.
ಹ್ಮ್ ಹ್ಮ್
ಹ್ಞೂ
ಯಾರು?
ಹ್ಞೂ ತಿನ್ನಿ.
ಏ ಪಿಕಪ್.
ಸೀಡ್ಸ್ ಒಂದು ಹಾಕ್ಬಿಟ್ಬಿಟ್ಟಿರ್ತೀನಿ, ತಗೊಂಡು ಸುಮ್ಮನೆ ಮೇಯ್ತಾ ಇರ್ತಾಳೆ. ಅಂಡ್ ಜಯಂತ್ ಇವಾಗ ಬಂದರು, ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಬಂದು. ಈ ವೆದರ್ಗೆ ಹೊರಗಡೆ ಮಳೆ, ಅದರಲ್ಲೂ ಶಾಮನೂರು ಶಿವಶಂಕರಪ್ಪ ಅವರ ತೊಂಬತ್ತೈದನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ ನಮ್ಮ ದಾವಣಗೆರೆಯಲ್ಲಿ. ಫುಲ್ ಎಲ್ಲ ಕಡೆ ಟ್ರಾಫಿಕ್ ಜಾಮ್, ಹೋಗೋದಕ್ಕೆ ಓಡಾಡೋದಕ್ಕೆ ಕನ್ವೀನಿಯಂಟ್ ಆಗ್ತಿಲ್ಲ ಅಂತ ಹೇಳಿ ಕೆಲ್ಸನೇ ರಜಾ ಮಾಡಿ ಮನೆಗೆ ಬಂದು ಏನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಮ್ ಚಿಟ್ಟಿ ಇದ್ದಿದ್ರೆ ನಿಜ ಪಾಪ ನಿನಗೆ ಬಾರಿ ಬೈಕೆ ಬಿಡು ಪಾಪ ಅಂದೇ ಬಿಡ್ತಿದ್ದ. ಏನ್ ಮಾಡ್ತಿದ್ದಿ ಮಮ್ಮಿ ನೀನು?
ಒಗ್ಗರಣೆ.
ಒಗ್ಗರಣೆ ಒಗ್ಗರಣೆ ಮಂಡಕ್ಕಿ ಮಾಡ್ತಿದಾರಂತೆ. ಸೊ ನೋಡೋಣ ಟೇಸ್ಟ್ ಹೇಗಿರುತ್ತೆ. ಆ ಕಡೆ ಟೀ, ಈ ಕಡೆ ಒಗ್ಗರಣೆ ಮಂಡಕ್ಕಿ, ಸಂಜೆ ಅದರಲ್ಲೂ ಹೊರಗಡೆ ಮಳೆ, ಆಹಾ ಎಂತ ಕಾಂಬಿನೇಷನ್.
ಯಾವುದಾದ್ರೂ ಒಂದು ರೀಸನ್ಗೆ ಜಯಂತ್ಗೆ ಒಂದು ಸ್ವಲ್ಪ ಫ್ರೀ ಸಿಗೋದನ್ನೇ ವೇಟ್ ಮಾಡ್ತಾ ಇರ್ತೀನಿ ನಾನು. ಯಾಕಂದರೆ ಬಂದರು ಅಂತಂದರೆ ಏನಾದರೂ ಒಂದು ಹೆಲ್ಪ್ ಮಾಡ್ತಿರ್ತಾರೆ. ಇನ್ನು ನಮ್ಮ ಮಿಂಚು ಅಂತೂ ಜಯಂತ್ ಇದ್ದಾರೆ ಅಂತಂದರೆ ಆಟ ಆಡ್ತಿರ್ತಾಳೆ ಅವಳ ಪಾಡಿಗೆ ಅವಳು ಹಾಗೆ. ನಾನು ಇದ್ದೀನಿ ಅಂತಂದ್ರೆ ನನಗೆ ಜಾಸ್ತಿ ಕಾಡಿಸ್ತಾ ಇರ್ತಾಳೆ. ಸೊ ಹಾಗೆ ಅವರಿದ್ದರೆ ಒಂಥರ ಬಲ ನನಗೆ, ಅದಕ್ಕೆ ವೇಟ್ ಮಾಡ್ತಾ ಇರ್ತೀನಿ. ಇವತ್ತು ಹೆಂಗೂ ರಜಾ ಆಗಿ ಬಂದುಬಿಟ್ರು, ಸೊ ಫುಲ್ ಹ್ಯಾಪಿ ನಾನಂತೂ. ಬಂದ ತಕ್ಷಣ ನಾನು ಫೋನಲ್ಲಿ ಏನೋ ಮಾತಾಡ್ತಾ ಇದ್ದೆ ಫ್ರೆಂಡ್ಸ್, ಅವ್ರು ಬಂದು ಪಟ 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 ಏನೋ ಹೆಚ್ಕೊತಾ ಇದ್ರು. ಗೊತ್ತಾಯ್ತು ನನಗೇನೋ ಮಾಡ್ತಿದ್ದಾರೆ ಇವರು ಅಂತೇಳಿ. ಸೊ ಅದನ್ನು ನೋಡಿದ್ರೆ ಒಗ್ಗರಣೆ ಮಾಡ್ತಾಯಿದ್ರು. ಅದು ಇದೆಲ್ಲ ನಮ್ಮ ಅತ್ತೆ ಒಂದು ಟೇಸ್ಟ್.
ನಮ್ಮತ್ತೆ ಕಲಿಸ್ಕೊಟ್ರು ಅಂಥದ್ದು. ಈ ಥರ ಮಳೆ ಬಂದರೆ ಬಜ್ಜಿ ಹಾಕೋದು, ಬಜ್ಜಿ ಮಾಡೋದು, ವಡೆ, ಆಮೇಲೆ ಈ ಥರ ಮಂಡಕ್ಕಿ ಮಾಡೋದು, ಇದೆಲ್ಲ ನಮ್ಮ ಜಯಂತ್ ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇರ್ತಾರೆ ಅನ್ಸುತ್ತೆ. ಬಟ್ ನನಗೆ ಅದು ಅಭ್ಯಾಸ ಇಲ್ವಲ್ಲ, ಸೊ ಹಾಗಾಗಿ ನಿನಗೇನು ಅನ್ಸುತ್ತೆ ನೀನು ಅದನ್ನು ಮಾಡ್ತಾ ಇರಬೇಕು ಅಂತೇಳಿ ಅವಾಗವಾಗ ಹೇಳ್ತಿರ್ತೀನಿ. Because ನಾನೇ ಮಾಡಲಿ ಅಂತ ವೆಯ್ಟ್ ಮಾಡಬಾರ್ದಲ್ಲ, ಅವ್ರದ್ದು ಏನಿರುತ್ತೆ ವಿಶ್ ಏನಿರುತ್ತೆ, ಅವ್ರದ್ದು ಮೈಂಡ್ ಸೆಟ್ ಹೆಂಗಿರುತ್ತೆ ಅದು ಅದ್ರ ಪ್ರಕಾರ ನಾನು ಬಿಟ್ಬಿಟ್ಟಿರ್ತೀನಿ. ಅವ್ರದ್ದು ಅವ್ರಿಗೆ, ನನ್ನ ನನಗೆ ಹಾಗೆ. ಇಬ್ರಿಗೂ ಈಚ್ ರೆಸ್ಪೆಕ್ಟ್ ಅನ್ನೋದು ಮತ್ತು ವ್ಯಾಲ್ಯೂಸ್ ಅನ್ನೋದು ಸಿಗಬೇಕು ಅನ್ನೋ ಕಾರಣಕ್ಕೆ ನಮ್ಮ ಮನೇಲಿ ಇದನ್ನು ನಡೆಸ್ತೀನಿ ನಾನು. ಇನ್ನು ಒಗ್ಗರಣೆ ಹಾಕಿ ಫುಲ್ ಏನೋ ಹೊಗೆ ಬರ್ಸಿದ್ರು ಫ್ರೆಂಡ್ಸ್, ಅದಕ್ಕೆ ಅಕ್ಷಿ ಅಕ್ಷಿ ಅಂತ ಇದ್ವಿ. ಬೈತಾನೆ ಇರ್ತೀನಿ, ನೀನು ಮಾಡೋದು ಹಿಂಗೆ ಹಂಗೆ ಅಂತೇಳಿ. ಸೊ ಅಲ್ಲಿ ನಿಮ್ಗೊಂದು ಮಿಷನ್ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಆ ಮಿಷನ್ ಏನು ಅಂತಂದರೆ, ಇವಾಗ ಜಯಂತ್ ಬರೋವಾಗ ಜಸ್ಟ್ ತಂದಿದ್ದು ವಾಷಿಂಗ್ ಮಿಷನ್. ಅದು ನಮ್ಮ ಮನೇಲಿ ಆಲ್ರೆಡಿ ವಾಷಿಂಗ್ ಮಿಷನ್ ಇದೆ. ಬಟ್ ಬೆಡ್ಶೀಟ್ಸ್ಗೆ ಮತ್ತು ಕೆಲವೊಂದಷ್ಟು ಮ್ಯಾಟ್ಸ್ಗಳನ್ನ ಈ ನಾರ್ಮಲ್ ವಾಷಿಂಗ್ ಮಿಷನಲ್ಲಿ ಹಾಕೋದಕ್ಕಾಗಲ್ಲ. ಇದನ್ನು ನಾನು ರೀಸೆಂಟ್ಲಿ ನೋಡಿದ್ದೆ, ಸೊ ಹಾಗಾಗಿನೇ ತರಿಸಿದ್ದು. ತುಂಬ ಚೆನ್ನಾಗಿದೆ ಅಂತ ಹೇಳಿ ನೋಡಿದ್ದೀನಿ. ಬಟ್ ನಿಮಗೆ ಲೈವ್ ಡೆಮೋ ಆಗಿರ್ಬೋದು, ಮತ್ತು ಇದನ್ನು ಹೆಂಗೆ ಯೂಸ್ ಮಾಡೋದು, ಏನು ಯೂಸ್ ಆಗುತ್ತೆ, ಇದೆಲ್ಲ ನೆಕ್ಸ್ಟ್ ಒಂದು ಪರ್ಟಿಕ್ಯುಲರ್ ರೀಲಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಅಂತ ಹೇಳ್ತೀನಿ. ಅದು ನನಗೆ ಹೊರಗಡೆ ಇಟ್ಬಿಟ್ಟಿದ್ದಾರೆ ಜಯಂತ್, ಮತ್ತೆ ನನ್ನ ಮಕ್ಳ ಕೈಲಿ ಉಳಿಯಲ್ಲ ಅಂತ ಹೇಳಿ ಮತ್ತೆ ಒಳಗಡೆ ಇಡಿಸ್ದೆ. ಸೊ ಅಷ್ಟರೊಳಗಡೆ ಒಂದು ತಟ್ಟೆ ತುಂಬ ಮಂಡಕ್ಕಿ ಈ ಟೀ, ಹಬ್ಬ ಇದು ನೋಡ್ತಾ ಇದ್ರೇ ಒಂಥರ ವೈಬ್ಸ್. ಸೀರಿಯಸ್ಲಿ ಹೇಳ, ಟೇಸ್ಟ್ ಅಂತೂ ಮಸ್ತಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ದಿನ ಆದಮೇಲೆ ಇಂಥ ಒಂದು ಟೇಸ್ಟ್ ತಿನ್ನಕ್ಕೆ ಸಿಕ್ತು. ನಮ್ಮ ಜಯಂತ್ ಆ್ಯಕ್ಚುಲಿ thanks. ನಮ್ಮ ಮಿಟ್ಟು ಮತ್ತು ಚಿಟಿ ಇನ್ನೂ ಬಂದಿಲ್ಲ, ಮಿಟ್ಟು ಅಮ್ಮನ ಮನೆಯಲ್ಲೇ ಉಳ್ಕೊಂಡಿದ್ದಾಳಲ್ಲ. ಮಿಂಚು ಒಬ್ಬಳೇ ಇದ್ದಿದ್ದು, ನಾವಿಬ್ಬರು ಮಿಂಚು ಜೊತೆ ಆಟ ಆಡಿದ್ದೆ ಆಟ ಆಡಿದ್ದು, ಅವಳು ಮಾಡೋ ಸೋಗ್ಲಾಟಕ್ಕೆಲ್ಲ ಚೆನ್ನಾಗಿ ಆಟ ಆಡಿದ್ದು ಮಾಡ್ತಾ ಇದ್ವಿ. ಸೊ ಇನ್ನು ಟೀ ಕುಡಿತಾ ಫುಲ್ಲು ಫನ್ ಮಾಡ್ಕೊತ ಮಾತಾಡ್ಕೊತ ಕೂತ್ಕೊಂಡಿದ್ವಿ. ಇನ್ನೇನು ಇದ್ದೇ ಇದೆಲ್ಲ ನಮ್ಮ ಜಯಂತಿ ಕಾಲು ಎಳೆಯುವಂಥದ್ದು ನನ್ನ ಕೆಲಸ. ಅವಾಗವಾಗ ಚೆನ್ನಾಗಿ ಮಾಡ್ತೀಯ ಮಮ್ಮಿ ನೀನು ಹಾಗೆ ಹಿಂಗೆ ಅಂತಂದೇಳಿ ಇದೇ ಥರ ಕಾಲು ಎಳೀತಾ ಇರ್ತೀನಿ. ಸೊ ಚೆನ್ನಾಗಿತ್ತು ಟೋಟಲಿ ಹೇಳಬೇಕು ಅಂತಂದರೆ. ತುಂಬ ದಿನ ಆದಮೇಲೆ ಒಳ್ಳೆ ಟೇಸ್ಟ್. ನಮ್ಮ ಅಕ್ಕ ಕೂಡ, ಅಂದರೆ ನಮ್ಮ ಸಣ್ಣಕ್ಕ, ನಮ್ಮ ಮಿಂಚಕ್ಕ, ಅವಳು ಕೂಡ ಮಂಡಕ್ಕಿ ತಿಂತಾ ಇದ್ಲು. ಸೊ ನೋಡಿ ತೋರಿಸ್ತಾ ಇದ್ದಾರೆ, ಬನ್ನಿ ತಿನ್ನೋಣ ಅಂತ ಹೇಳಿ. ಫ್ರೆಂಡ್ಸ್, ಇದಾಗಿದ ತಕ್ಷಣ ಮತ್ತೆ ನಮ್ಮ ಚಿಟ್ಟಿ ಬಂದ. ನಮ್ಮ ಚಿಟ್ಟಿ ಬಂದಾದಮೇಲೆ ಕೆಲವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದನ್ನು ಮನೆಯೆಲ್ಲ ಕಸ ಹೊಡೆದು ದೀಪ ಹಚ್ಚಿ ಧೂಪ ಹಾಕ್ತಾ ಇದ್ದೀನಿ. ನಾಳೆ ಮಂಗಳವಾರ ಪೂಜೆ ಮಾಡಬೇಕು, ಹಾಗಾಗಿ ಹೂವೇನು ತೆಗೀಲಿಲ್ಲ, ಅಟ್ಲೀಸ್ಟ್ ಇರಲಿ, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ನಾನು ಮಾಡಿದ್ರಾಯಿತು ಅಂತೇಳಿ. ಹಾಗೆ ಮತ್ತೆ ನಾನು ಮುಂಚೆ ಏನು ಫಾಲೋ ಮಾಡ್ತಾ ಇದ್ದೆ, ಮನೆ ಬಾಗಿಲಿಗೆ ದೀಪ ಹಚ್ಚೋದು, ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಂಜೆ ಮೇಲ್ಗಡೆ ಲಾಗ್ ಮಾಡೋದಕ್ಕಾಗಲಿಲ್ಲ ಮನೆಗೆ, because guest ಬಂದರು ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಮಾಡಿದೆ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ನೆಕ್ಸ್ಟು ಇದೇ ಥರ ಒಂದು ಫುಲ್ ಡೇ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching, keep supporting. Thank you. ಹಾಂ, ಇದು ಶೂಟ್ ಮಾಡಿದ್ದು ನಾನಲ್ಲ, ನಮ್ಮ ಚಿಟ್ಟಿ. ಸೊ ಬಾಯ್, ಮತ್ತೆ ಸಿಗ್ತೀನಿ.